ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದೆ ನನ್ನ ಬಜಾರಿಲ್ಲ ಅಂತ ರಾಜಕಾರಣಿ ಸಿದ್ದರಾಮಯ್ಯ ಧರ್ಮಪತ್ನಿ ನಮ್ಮ ತಾಯಿ ಅವ್ರ ಮೇಲೆ ಕೇಸ್ ಹಾಕಿದ್ರಲ್ಲ ಇವರು ಅದು ನನಗೆ ಬಹಳ ಪಾಪವಲ್ಲೆ ಅದು ಬಹಳ ಪಾಪ ಮಾಡಬಾರದು ಮಾಡಬಾರದೇನೋ ಮಾಡಿಲ್ಲ ಒಂದು ವಿಷಯ ಹೇಳ್ತೀನಿ ಈ ರಾಜ್ಯದ ಜನತೆಗೆ ಕಲಿಯುದಾಯ್ತು ಧರ್ಮದ ಯುದ್ಧ ನಡೀತಾ ಐತೆ ಈ ಧರ್ಮದ ಯುದ್ಧದಲ್ಲಿ సన్మాన్య సయ్య జయస్థానంతి కాంగ్రెస్కి హా ఈ రాజ్య అల్పసంఖ్యాత ముఖ్యమంత్రి ఈ రాష్ట్రంలో అయింద వర్గ ఈ రాజ్య ఆడతా నెస్పెక్కు నేను హత గ్రామ పంచాయతీ చైర్మన్ ఆగి మూర్సతి యాట్రీకు ಹತ್ತೊಂಬತ್ತು ವರ್ಷ ನನಗೆ ವಯಸ್ಸಿದ್ದಾಗ ನನ್ನ ಪಂಚಾಯತಿ ಚೇರ್ಮನ್ ಹೊರ್ತೂರು ಅಲ್ಲಿ ಇಪ್ಪತ್ತೆರಡು ಸೀಟು ನಮ್ಮೂರಲ್ಲಿ ನೂರೇ ಜನ ಕ್ರೂರಿದ್ದು ಎಲ್ಲ ಸೊಮ ನೂರನ್ ಜಾತಿ ಅದು ಮೆಟ್ರೋ ನಮ್ಮದು ಬಿ ಬಿ ಎಂ ಪಿ ಹದಿನೈದು ವರ್ಷ ಆಡಳಿತ ಮಾಡಿದೆ ಜಿಲ್ಲಾ ಪಂಚಾಯತಿ ಮೆಂಬರು ತಾಲೂಕು ಪಂಚಾಯತಿ ಮೆಂಬರು ಎರಡು ಸತಿ ಇಂಡಿಪೆಂಡೆಂಟ್ ಎಂ ಎಲ್ ಎ ಮಂತ್ರಿ ಆಗಿ ಕೆಲಸ ಮಾಡ್ದವನು ನಾನು ಯಾವ ಯಾರಿಗೂ ಕೇರು ಮಾಡಲ್ಲ ಯಾರಿಗೂ ಅದು ನಗದು ಹೋಗಲ್ಲ ನಮ್ಗೆ ಬೇಕಾಗಿರೋದು ಒಂದೇ ಜಾತಿ ಅಷ್ಟೇನೆ ಬಿಜೆಪಿ ಆರ್ ಸೀಟ್ ಇಂಡಿಪೆಂಡೆಂಟ್ ಯಡಿಯೂರಪ್ಪನೇ ಸಿಎಂ ಆಗದ್ದು ನಾನು ಹೇಳಿದ್ದು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗ್ಬೇಕು ಅಂದೆ ಅದು ನಂದು ನನ್ನ ವೈಯಕ್ತಿಕ ಈ ಒಂದು ರಾಜಕೀಯ ಜಂಜಾಟ ಈ ಮೂರ್ನಾಲ್ಕು ತಿಂಗಳಿಂದ ಬೇಜಾರಾಗ್ಬಿಟ್ಟು ನನಗೆ ರಾಜಕೀಯ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದ್ರೆ ನನಗೆ ಬೇಜಾರಿಲ್ಲ ಇಲ್ಲ ರಾಜಕಾರಣಿ ಸಿದ್ದರಾಮಯ್ಯನವರ ಧರ್ಮಪತ್ನಿ ನಮ್ಮ ತಾಯಿ ಮೇಲೆ ಕೇಸ್ ಹಾಕಿದ್ರಲ್ಲ ಇವರು ಅದು ನನಗೆ ಬಹಳ ಪಾಪ ಮಾಡಬಾರದು ಮಾಡಬಾರದೇನು ಮಾಡಿಲ್ಲ ಒಂದು ವಿಷಯ ಹೇಳ್ತೀನಿ ರಾಜ್ಯದ ಜನತೆಗೆ ಕಲಿಯುವುದಾಯ್ತು ಧರ್ಮದ ಯುದ್ಧ ನಡೀತಾ ಇದೆ ಈ ಧರ್ಮದ ಯುದ್ಧದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಜಯ ಗಳಿಸ್ತಾರೆ ಅಂತಕ್ಕಂಥ ಕಾಂಗ್ರೆಸ್ ಕಾಂಗ್ರೆಸ್ಗೆ ಹೋಗಲ್ಲ ನಾನು ಜಾತಿ ಪ್ರೇಮಿ ಅಷ್ಟೇನೆ ಜಾತಿ ಪ್ರೇಮಿ ಅಷ್ಟೇ ನಾನು ಈಗೇನು ಮೂರ್ತಿಗಳು ಕೊಟ್ಟು ಅವ್ರಿಗೆ ಕೊಟ್ಟಿದ್ದು ಎನ್ಕ್ವೈರಿ ಮಾಡಿ ಅಂತ ಲೋಕಾಯುಕ್ತ ಇವತ್ತು ಭವಿಷ್ಯ ಅಂತ ಸಿದ್ದರಾಮಯ್ಯ ಅವ್ರಿಗೆ ಕ್ಲೀನ್ ಚಿಟ್ ಕೊಡ್ತಾರೆ ಈ ರಾಜ್ಯದಲ್ಲಿ ಐದು ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರ ಆಡಳಿತ ನಡೆಸ್ತಾರೆ ಏಳು ಕೋಟಿ ಜನರ ತೊಂಬತ್ತು ಪರ್ಸೆಂಟ್ ಹಿಂದುಳಿದ ವರ್ಗದ ಜನರ ವಿಶ್ವಾಸ ಪ್ರೀತಿ ಮೇಲೆ ಮೇಲೈತೆ ಕಾಂಗ್ರೆಸ್ ಅಲ್ಲ ಸಿದ್ದರಾಮಯ್ಯ ಸಿದ್ದರಾಮಯ್ಯ ದೇರ್ ಇಸ್ ನೋ ಕಾಂಗ್ರೆಸ್ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತದೆ ಆಗ್ಬೇಕು ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗಬೇಕು ಈ ರಾಜ್ಯದಲ್ಲಿ ಅಹಿಂದ ವರ್ಗ ಈ ರಾಜ್ಯ ಆಡಳಿತವನ್ನು ನಡೆಸಬೇಕು ಕರೆಕ್ಟ್ ಅಂದ್ರೆ ಸಣ್ಣ ಆರೋಪ ಬಂದೈತೆ ಅವ್ರ ಮೇಲೆ ಈ ಒಪ್ಪು ಅದನ್ನ ಅದನ್ನೆಲ್ಲ ಸರ್ ಮಾಡ್ತಾರೆ ಕಾನೂನು ಪ್ರಕಾರ ಇರೋದ್ ಆಗ್ಲಿ ಕಾನೂನು ಪ್ರಕಾರ ಇದ್ದಾರು ಮಾಡ್ಲಿ ಈಗ ನನ್ನ ಜನ ತೊಡ್ಕೋಗ್ಬಿಟ್ಟ ನನ್ನೇನು ಭಯ ಅದನ್ನೆಲ್ಲ ನೋಡಿ ಮಾಡಬೇಕು ಅದರಿಂದ ಇಷ್ಟೇ ರಾಜಕೀಯ ಪ್ರಶ್ನೆ ಅಲ್ಲ ಸಿದ್ದರಾಮಯ್ಯ ಹೊಗ್ಲಿತಲ್ಲ ಕಾಂಗ್ರೆಸ್ನ ಬೈದಿದ್ದಲ್ಲ ನಮ್ಮ ಸಮಾಜಕ್ಕೆ ಅನ್ಯಾಯ ಆದಾಗ ಇಡೀ ಸಮಾಜ ಎತ್ತಿಟ್ಕೋಬೇಕು ನಮ್ಮ ಸಮಾಜಕ್ಕೆ ಅನ್ಯಾಯ ಆದಾಗ ಇವಾಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದೈತೆ ಅದು ಸುಳ್ಳು ನಾವೆಲ್ಲ ಮಾಡಬೇಕು ಮಾಡ್ಬೇಕಾಗೆ ನಾನು ನಲ್ಲಿ ಇದೀನಿ ನಾನು ಮಾಡೋಕ್ಕಾಗಲ್ಲ ಸತ್ಯ ಆದ್ರೆ ನಾನು ಬಟ್ಟೆಗೆ ಹೋಗ್ಲಿಲ್ಲ ಮೆರವಣಿಗೆ ಹೋಗ್ಲಿಲ್ಲ ಭಾಷಣ ಮಾಡಕ್ಕೆ ಹೋಗಲಿಲ್ಲ ನಾನು ಮುನ್ಸಾಮಾನ್ಯ ಯಾವಾಗೂ ಬೈತಾ ಅಂತ ಸಿದ್ದರಾಮಯ್ಯ ಮಲ್ಲೇಶ್ ಬಾಬು ಕರೆಕ್ಟು ಅಲ್ಲ ಚಿಕ್ಕಘಟ್ಟ ಚಿಂತಾಮಣಿ ಕೆ ಜಿ ಎಪ್ಪು ಬಂಗಾರಪೇಟೆ ಬಳಬಾಗಲು ಕೋಲಾರ ಮಾಲೂರು ಮೂರು ಲಕ್ಷ ವೈಟ್ ಆಯ್ತಾ ಓಟ್ ನಮ್ಮ ನಮ್ಗೂನು ಎಲ್ಲ ಹುಷಾರವ್ರಿಗೆ ಪ್ರೊಬ್ಬರಿವಾಗ ಎಲ್ಲ ಹುಷಾರ ಅದರಿಂದ ನೋಡ್ಕೊಂಡು ನೋಡ್ಕೊಂಡು ಮಾತು ಮಾಡಬೇಕು ಸತ್ಯ ಇರಲಿ ತಪ್ಪು ಮಾಡಿದ್ರೆ ಮಾತ್ ಮಾಡೋಣ ಸಿದ್ದರಾಮಯ್ಯನೋಗಿ ಸೈಟ್ಬೇಕಿಂದನಾ ಇವತ್ತು ಮನೆ ಗೇಶನ್ ಯಾರು ತಂದಾಕ್ಬೇಕು ಪ್ರೀತಿ ಸುರೇಶ್ ಅಂತ ದುಡ್ಡಿರೋರು ಅಲ್ಲ ಸತ್ಯ ಇದು ಸ್ವಂತ ಮನೆ ಇಲ್ಲ ಅವ್ರ ಜೊತೆನೇ ಕೊಟ್ಟರು ಅಂತ ಇವತ್ತು ಕೂಡ ನಿಕ್ಕರ್ ಹಾಕೊಂಡ್ ಅವ್ರೆ ಸಿದ್ದರಾಮಯ್ಯ ದುಡ್ಡಿನಾಗಿದ್ರೆ ಇಷ್ಟೊಂದು ಆಸ್ತಿ ಮಾಡ್ಬೋದ ಮಾಡ್ಬೋದಾಗಿದ್ದಾನೆ ಅಂತ ಇವ್ರಿಗೆ ಏನು ಸಿಕ್ಕಿಲ್ಲ ಅಂತೇಳಿ ಸಿದ್ದರಾಮಯ್ಯ ಮೇಲೆ ಆರೋಪ ಅವರು ಎಂಟ್ರಿ ಮೇಲೆ ಆರೋಪ ನಾನು ಮನ್ಸಿಗೆ ನೊಂದು ನಾನು ಈ ಮಾತು ನೀವು ಕೇಳ್ತಾ ಇದ್ದೀನಿ ಹಾಗಾಗಿ ನೀವೆಲ್ಲ ಕೂಡ ಎಚ್ಚೆತ್ಕೋಬೇಕು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳು ಬರ್ತಾರೆ ಹಾಗಾಗಿ ತಾವೆಲ್ಲ ಹೋರಾಟಕ್ಕೆ ಕಡಿ ಅಂತ ಹೇಳ್ತಾ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಶಾಸಕರ ಕೊತ್ತೂರು ಮಂಜುನಾಥ್ ಮಾತಾಡಬೇಕು